ಹಾಂ ಕರ್ನಾಟಕ ರಾಜ್ಯ ಸರ್ಕಾರದ ಜೈವಿಕ ತಂತ್ರಜ್ಞಾನ ಸಮನ್ವಯ ಸಮಿತಿಯ ಸಭೆ ಮೊನ್ನೆ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಡೆದಿದೆ. ಆ ಸಭೆಯಲ್ಲಿ ಭಾಳ ಪ್ರಮುಖವಾದಂಥ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಹೊಸ ಕುಲಾಂತರಿ ತಳಿಗಳು, ಅದರಲ್ಲೂ ಕ್ಷೇತ್ರ ಪ್ರಯೋಗಕ್ಕೆ ಒಳಪಡಿಸಬೇಕು ಅಂತ ಹೇಳಿ ರ್ಯಾಲಿ ಸೀಡ್ ಕಂಪನಿಗೆ ಅನುಮತಿ ಕೊಟ್ಟಿದೆ, ಎನ್ ಒ ಸಿ ಕೊಟ್ಟಿದೆ. ರ್ಯಾಲಿ ಸೀಡ್ ಕಂಪನಿ ಎಲ್ಲಿ ಇದನ್ನು ಕ್ಷೇತ್ರ ಪ್ರಯೋಗ ಮಾಡುತ್ತೆ? ಧಾರವಾಡ ಮತ್ತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಏನು ಜುರಿಸ್ಟಿಕ್ಷನ್ಗೆ ಒಳಪಡುವಂಥ ಕೃಷಿ ಭೂಮಿಗೆ. ಕುಲಾಂತರಿ ತಳಿಗಳಿಂದ ಏನೇನು ಅವಾಂತರ ಅವಾಂತರಗಳಾಗಿದೆ ಅನ್ನೋದನ್ನು ಈ ದೇಶದಲ್ಲಿ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನೋಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ವಾಣಿಜ್ಯಕ್ಕೆ ವಾಣಿಜ್ಯೀಕರಣ ಆಗಿರುವಂಥದ್ದು, ಕಮರ್ಷಿಯಲೈಸ್ ಆಗಿ ಬಿಟ್ಟಿರುವಂಥದ್ದು ಹತ್ತಿ ಮಾತ್ರ, ಬಿ ಟಿ ಹತ್ತಿ, ಬೋಲ್ಗಾರ್ಡ್ ಒನ್, ಬೋಲ್ಗಾರ್ಡ್ ಟು ಎರಡೂ ಹೇಗೆ ಇದು ವಿಫಲ ಆಗಿದ್ದಾವೆ, ರೈತರನ್ನ ಆತ್ಮಹತ್ಯೆಯ ದಾರಿಗೆ ದೂಡಿದಾವೆ, ರೈತರ ಖರ್ಚು ಕಡಿಮೆ ಆಗತ್ತೆ, ನೀವೇನು ಕೀಟನಾಶಕ ಕಳೆನಾಶಕ ಹೊಡಿಬೇಕಾಗಿಲ್ಲ ಅಂತ ಸುಳ್ಳು ಹೇಳಿ ಕೊಟ್ಟಂಥದ್ದು ಸುಳ್ಳಾಗಿದೆ ಅನ್ನೋದನ್ನ ನಾವು ಇದೇ ದೇಶದಲ್ಲಿ ನೋಡಿದ್ದೀವಿ. ಅದು ಶುರು ಆಗೋಕ್ಕಿಂತ ಮುಂಚೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಆಂದೋಲನ ನಡ್ ನಡೆದಿತ್ತು. ಅನೇಕ ವಿಜ್ಞಾನಿಗಳು ಇದನ್ನು ವಿರೋಧ ಮಾಡಿದರು. ಯಾಕೆ ಅಂತ ನಿಸರ್ಗದಲ್ಲಿ ಆಗದೇ ಇರುವಂಥ ಒಂದು ಪ್ರಕ್ರಿಯೆ ಕುಲಾಂತರಿ ತಂತ್ರಜ್ಞಾನದಲ್ಲಿ ಆಗುತ್ತೆ. ಹಂದಿ ಮತ್ತು ಟೊಮೆಟೊ ಜೀನನ್ನು ಕ್ರಾಸ್ ಮಾಡೋದು, ಬ್ಯಾಸಿಲಸ್ ತುರಿಂಜಿಯನ್ಸಿಸ್ ಅನ್ನುವಂತಹ ಒಂದು ಬ್ಯಾಕ್ಟೀರಿಯಾದ ಒಂದು ಜೀನನ್ನು ತಗೊಂಡು ಹೋಗಿ ಹತ್ತಿಗೆ ಕ್ರಾಸ್ ಮಾಡೋದು, ಇದು ನಿಸರ್ಗದಲ್ಲಿ ಎಲ್ಲ ಆಗುತ್ತೆ. ನಿಸರ್ಗಕ್ಕೆ ಸೆಡ್ ಹೊಡೆಯುವಂಥದ್ದು ತಂತ್ರಜ್ಞಾನವೋ ವಾಮಾಚಾರ, ನಿಸರ್ಗದ ವಿರುದ್ಧವಾಗಿ ಮಾಡ್ತಿರುವಂಥದ್ದು.
ನಿಸರ್ಗದ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಅಂತ.
ಇದು ನಿಸರ್ಗದ ಮೇಲೆ ಪರಿಣಾಮ ಬೀರೋದಷ್ಟೇ ಅಲ್ಲದೆ, ನಮ್ಮ ಜೈವಿಕ ವೈವಿಧ್ಯತೆ ಮೇಲೆ ಪರಿಣಾಮ ಬೀರೋದಷ್ಟೇ ಅಲ್ಲದೆ, ಮನುಷ್ಯರ ಆರೋಗ್ಯದ ಮೇಲೆ, ಅದನ್ನು ತಿನ್ನೋ ಅಂತಹ ಆಡು, ಕುರಿ, ಹಸು, ಅನೇಕ ಜಾನುವಾರುಗಳ ಮೇಲೆ ನೇರ ಪರಿಣಾಮ ಬೀಳತ್ತೆ. ಅದ್ರ ಕಿಡ್ನಿಗಳು ಜಾ ದೊಡ್ಡದಾಗ್ತವೆ, ಹೃದಯ ದೊಡ್ಡದಾಗ್ತಾ ಇದ್ದಾವೆ, ಬೇಗ ಬೇಗ ಸಾವು ಬರುತ್ತೆ. ಎಲ್ಲವೂ ಕೂಡ ನಾವು ನಮ್ಮ ಮುಂದೆ ಇರುವಾಗ ಈ ಸಂ ಜೈವಿಕ ತಂತ್ರಜ್ಞಾನ ಸಮನ್ವಯ ಸಮಿತಿ ಹೇಗೆ ಇವರಿಗೆ ಕ್ಷೇತ್ರ ಪ್ರಯೋಗಕ್ಕೆ ಅನುಮತಿ ಕೊಡ್ತು? ಇವರ ವಾದ ಏನಪ್ಪ ಅಂತಂದರೆ, ಇದು ಕಳೆನಾಶಕ ವಿರೋಧ ಅಂತ, ಕಳೆನಾಶ ಕಳೆನಾಶಕ ಪ್ರತಿರೋಧವನ್ನು ತಗೊಂಡಿದೆ ಅಂತ. ಕಳೆನಾಶಕ ಪ್ರತಿರೋಧವನ್ನು ಹೊಂದಿದೆ ಅಂತಾರೆ ಏನರ್ಥ? ಎಷ್ಟು ಬೇಕಾದ್ರೂ ಕಳೆನಾಶಕ ನೀವು ಹೊಡಿಬೋದು ಅಂತ ಅರ್ಥ.
ಹ್ಮ್ ಹ್ಮ್
ನೀವು ಎಷ್ಟು ಬೇಕಾದ್ರೂ ಹೊಡೀರಿ, ಈ ಗಿಡ ಸಾಯಲ್ಲ ಅಂತ ಅರ್ಥ.
ಅಂದ್ರೆ ಕಳೆನಾಶಕ ಸಿಂಪಡಣೆ ಮಾಡೋದ್ರಿಂದ ನಮ್ಮ ಮುಖ್ಯವಾದ ಬೆಳೆಗಳಿಗೆ ಎಫೆಕ್ಟ್ ಆಗಲ್ಲ ಅಂತ ಅವ್ರು ವಾದ ಮಾಡ್ತಾ ಇದ್ದಾರೆ ಅದ
ಎಫೆಕ್ಟ್ ಆಗಲ್ಲ. ಬಟ್ ಕಳೆನಾಶಕದಿಂದ ಭೂಮಿ ಹೆಂಗೆ ಅಫೆಕ್ಟ್ ಆಗುತ್ತೆ, ಭೂಮಿಯಲ್ಲಿರುವಂಥ ಅಂತರ್ಜಲ ಎಷ್ಟು ವಿಷಮಯ ಆಗುತ್ತೆ, ಇವೆಲ್ಲವೂ ಕೂಡ ಪರಿಗಣನೆಗೆ ತಗೊಳ್ಳದೇನೆ ಜೈವಿಕ ತಂತ್ರಜ್ಞಾನ ಸಮನ್ವಯ ಸಮಿತಿ ಇದಕ್ಕೆ ಅಪ್ರೂವಲ್ ಕೊಟ್ಟಿರುವಂಥದ್ದನ್ನು ನಾವು ಸಂಪೂರ್ಣ ವಿರೋಧ ಮಾಡ್ತೀವಿ. ಎಲ್ಲಿ ಕ್ಷೇತ್ರ ಪ್ರಯೋಗ ಆಗುತ್ತೋ ಇವರ ಅನುಮತಿಯನ್ನು ಹಿಂಪಡಿಲಿಲ್ಲ ಅಂತಂದರೆ ಆ ಅದನ್ನ ಆ ಗಿಡಗಳನ್ನು ನಾವು ಕಿತ್ತು ಸುಡುವಂಥ ಕೆಲಸವನ್ನು ರೈತ ಸಂಘ ಮಾಡಬೇಕು.
ಅಂತಾರೆ
ಸರ್ಕಾರಕ್ಕೆ ಮಾಧ್ಯಮದ ಮೂಲಕನೇ ಹೇಳ್ತಾ ಇದ್ದೀವಿ. ಯಾಕೆಂತಂದರೆ ಈ ಯಾವುದೋ the file ಅನ್ನೋ ಒಂದು ವೆಬ್ಸೈಟ್ ಮೂಲಕ ನಮ್ಗೆ ಇದ್ರ ಮಾಹಿತಿ ಗೊತ್ತಾಗಿರುವಂಥದ್ದು.
ಈ ಸಮನ್ವಯ ಸಮಿತಿ ಹೇಳುತ್ತೆ ಸಾವಿರಕ್ಕೂ ಸಾವಿರದ ನೂರ ಸಾವಿರದ ಇನ್ನೂರು ಜನ ಎಸ್ ಅಂತ ಹೇಳಿ ಅಪ್ರೂವಲ್ ಕೊಟ್ಟಿದ್ದಾರೆ, ತೊಂಬತ್ತು ಜನ ವಿರೋಧ ಮಾಡಿದ್ದಾರೆ. ಆ ತೊಂಬತ್ತು ಜನಕ್ಕೆ ನೀವು ಮಾತಾಡಿ ಅಂತ ರ್ಯಾಲಿ ಸೀಡ್ ಕಂಪನಿಗೆ ಹೇಳಿದೆ.
ಹ್ಞೂ
ರ್ಯಾಲಿ ಸೀಡ್ ಕಂಪನಿ ಯಾರು?
ಹ್ಞೂ
ರ್ಯಾಲಿ ಸೀಡ್ ಕಂಪನಿ ಒಂದು ಖಾಸಗಿ ಕಂಪನಿ. ಅದು ಖಾಸಗಿ ಕಂಪನಿ ಕೃಷಿ ವಿಶ್ವವಿದ್ಯಾಲಯದ ಒಳಗಡೆ ಸಂಶೋಧನೆ ಮಾಡೋದಕ್ಕೂ ಪ್ರಯೋಗ ಮಾಡೋದಕ್ಕೆ ಏನು ಅಧಿಕಾರ ಇದೆ? ಎನ್ ಒ ಸಿ ಕೊಡೋದಕ್ಕೆ ಇವ್ರು ಯಾರು?
ಅದು ರೈಟ್ಸ್ ಇಲ್ಲ ಅಂದ್ರೂ ಕೂಡ ಅವರು ಅವ್ರ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹೌದು, ಒಂದು ಖಾಸಗಿ ಕಂಪನಿಗೆ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗಲ್ಲಿರುವಂತಹ ವಿಶ್ವವಿದ್ಯಾಲಯದೊಳಗಡೆ ಹೇಗೆ ಅವರು ಏನು ಪ್ರಯೋಗ ಮಾಡ ಪ್ರಯೋಗ ಮಾಡಬೇಕಾಗಿರೋರು ನಮ್ಮ ವಿದ್ ವಿಜ್ಞಾನಿಗಳು.
ಹ್ಞೂ ಹ್ಞೂ ಮುಖ್ಯವಾಗಿ ಯಾರ ಪಾತ್ರ ಇದೆ ಅಂತ ಅನ್ಸುತ್ತೆ ಮೇಡಮ್ ನಿಮಗೆ ರೀತಿ?
ಇದ್ರ ಹಿಂದೆ ಬಹಳ ಮುಖ್ಯವಾಗಿ ನಮ್ಮ ಕಣ್ಣಿಗೆ ಕಾಣದೇ ಇರೋ ರೀತಿ ಇರುವಂತಹ ಬಹುರಾಷ್ಟ್ರೀಯ ಕಂಪನಿಗಳ ಕ ಪಾತ್ರ ಇದೆ.
ಹ್ಞೂ
ಇಡೀ ಜಗತ್ತಿನ ಬೀಜದ ವಹಿವಾಟು ಐದು ಬಹುರಾಷ್ಟ್ರೀಯ ಕಂಪನಿಗಳ ಕೈಯಲ್ಲಿದೆ. ಅದರ ಮುಖವಾಡ ಈ ರ್ಯಾಲಿ ಸೀಡು, ಮಹಿಕೋ ಸೀಡು ಇಂಥವೆಲ್ಲ ನಮಗೆ ನಮ್ಮದೇ ದೇಶದ್ದು ಅಂತ ತೋರಿಸೋದಕ್ಕೆ ಮಾಡ್ತಿರೋ ಆಟ ಅಷ್ಟೆ.
ಓಕೆ, ಈ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ರೈತರಿಗೆ ನೀವು ಮುಂದೆ ಯಾವ ರೀತಿ ವರ್ಕ್ ಮಾಡ್ತಾರೆ?
ಜಾಗೃತಿ ಮೂಡಿಸೋದಷ್ಟೇ ಅಲ್ಲ, ನಾವು ನಮ್ಮ ತಳಿ ಬಿ ಏನು ಹತ್ತಿ ಇರ್ಬೋದು, ನಮ್ಮ ಹಳೆ ತಳಿ ಜೋಳ ಇರ್ಬೋದು, ಇವೆಲ್ಲವನ್ನು ಕೂಡ ಉಳಿಸುವಂಥ ಕಾರ್ಯಕ್ರಮವನ್ನು ಚಳವಳಿಯಾಗಿ ತಗೊಳ್ತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರು ಮೇಡಮ್?
ಚುಕ್ಕಿ ನಂಜುಂಡಸ್ವಾಮಿ.
ಓಕೆ ಅಣ್ಣ.
ಕುಲಾಂತರ ತಳಿಗಳು ಯಾವುದೇ ಕಾರಣಕ್ಕೂ ಭಾರತದ ಕೃಷಿಯನ್ನು ನಾಶ ಮಾಡಕ್ಕೆ ಬಂದಿರೋ ಅಂತ ಅದನ್ನ ಮೊದಲಿಂದ ಹೇಳ್ತಾ ಇದ್ದೀವಿ. ಕುಲಾಂತರ ತಳಿಗಳನ್ನ ನಮ್ಮ ಭೂಮಿನಲ್ಲಿ ಬೆಳೆಯೋದ್ರಿಂದ ಜೀವ ವೈವಿಧ್ಯತೆ ಸಂಪೂರ್ಣ ನಾಶ ಆಯ್ತದೆ. ಈಗಾಗಲೇ ಪಕ್ಷಿಗಳಿಗೆ ದೊಡ್ಡ ದೊಡ್ಡ ಟವರ್ಗಳಿಂದ ಪ್ರಾಬ್ಲಮ್ ಆಯ್ತದೆ ಅಂತ ಕೇಳಿದ್ದೀವಿ.